ಸರ್, ಇವಾಗ ಸೈಬರ್ ಕ್ರೈಮ್ ಅಂದ್ರೆ ಏನು ಅಂತ ಹೇಳ್ತೀರಾ ಸರ್?
ಸೈಬರ್ ಕ್ರೈಮ್ ಅಂತಂದ್ರೆ ಯಾವುದು ಅಪರಾಧ ಮುಂಚೆ ಏನಾಗ್ತಿತ್ತು, ಟ್ರೆಡಿಷ್ನಲ್ ಅಪರಾಧ, ಟ್ರೆಡಿಷ್ನಲ್ ಕ್ರೈಮ್ಸ್ ಅಂತ ಏನಿತ್ತು, ಅದರಲ್ಲಿ ಮನುಷ್ಯ ಫಿಸಿಕಲ್ ಆಗಿ ಅವೈಲಬಲ್ ಆಗಿ ಇದ್ಕೊಂಡ್ಬಿಟ್ಟು ಕೆಲವೊಂದಿಷ್ಟು ಅಪರಾಧಗಳನ್ನ ಮಾಡ್ತಾ ಇದ್ದ, ಕಮಿಟಿಂಗ್ that offences. ಅವನು ಫಿಸಿಕಲಿ ಅವೈಲೇಬಲ್ ಇರ್ತಿದ್ದ. ಆಮೇಲೆ ಅವನು ಪ್ರಾಪರ್ಟಿ ಒಫೆನ್ಸಸ್ ಇರ್ಬೋದು ಅಥವಾ ಬಾಡಿ ಒಫೆನ್ಸ್ ಇರ್ಬೋದು, ಇನ್ನಿತರ ಯಾವುದೇ ಇರ್ಬೋದು, ಫಿಸಿಕಲ್ ಪ್ರೆಸೆನ್ಸ್ ಇರ್ತಿತ್ತು. ಆದರೆ ಬದಲಾಗುತ್ತಿರುವ ಈ ಟೈಮು ಮತ್ತು ಇದರಲ್ಲಿ ಜನ್ರೇಷನ್ನಲ್ಲಿ ನಾವೇನು ನೋಡ್ತಾ ಇದ್ದೀವಿ ಅಂತಂದ್ರೆ, ಅಪರಾಧದ ಮುಖ ಏನಿದೆ ಚೇಂಜ್ ಆಗಿಬಿಟ್ಟು ಇವಾಗ ಸೈಬರ್ ಕ್ರೈಮ್ಸ್ ಅಂತ ನಾವು ಹೇಳ್ತೀವಿ. ಅದು ಯಾಕೆ ಸೈಬರ್ ಕ್ರೈಮ್, ಅದು ಏನು ಅಂತ ನಿಮಗೆ ಕೇಳಿದಾಗ, ಸೈಬರ್ ಕ್ರೈಮ್ಸ್ ಅಂತಂದ್ರೆ ಇದರಲ್ಲಿ ಎರಡು ವಿಶೇಷತೆಗಳು ಏನಂತಂದ್ರೆ, ಇದು ಟೆಕ್ನಾಲಜಿಗಳನ್ನ ಬಳಕೆ ಮಾಡಿಬಿಟ್ಟು, ಟೆಕ್ನಾಲಜಿ ಅಂದ್ರೆ ಇನ್ಫಾರ್ಮೇಶನ್ ಅಂಡ್ ಕಮ್ಯುನಿಕೇಶನ್ ಟೆಕ್ನಾಲಜೀಸ್ ಅನ್ನ ಬಳಕೆ ಮಾಡಿಬಿಟ್ಟು ಅವರು ಈ ಅಪರಾಧಗಳನ್ನ ಎಸಗ್ತಾರೆ. ಇದರಲ್ಲಿ ಇನ್ನೊಂದು ಅಂಶ ಏನಂತಂದ್ರೆ, ಈ ಅಪರಾಧ ಎಸಗಬೇಕಾದ್ರೆ ಆ ವ್ಯಕ್ತಿ ಫಿಸಿಕಲಿ ಇರೋದು ನೆಸೆಸರಿ ಇಲ್ಲ. ಅವನು ಬೇರೆ ರಾಜ್ಯದಲ್ಲಿರ್ಬೋದು, ಬೇರೆ ಜಿಲ್ಲೆಯಲ್ಲಿರ್ಬೋದು, ಬೇರೆ ದೇಶದಲ್ಲಿರ್ಬೋದು, ಅಥವಾ ಯಾವುದೋ ಒಂದು ಕಾರ್ನರ್ ಇಟ್ಕೊಂಡ್ಬಿಟ್ಟು ಈ ಟೆಕ್ನಾಲಜಿನ ಬಳಕೆ ಮಾಡಿಬಿಟ್ಟು ಈ ಸೈಬರ್ ಅಪರಾಧವನ್ನು ಮಾಡಲಿಕ್ಕೆ ಅದು ಪಾಸಿಬಲ್ ಇದೆ. ಯಾಕೆಂದ್ರೆ ಇದು ಕೇವಲ ಟೆಕ್ನಾಲಜಿ ಸ್ಪೆಸಿಫಿಕ್, ಅದನ್ನು ಯೂಸ್ ಮಾಡಿಬಿಟ್ಟು ಅದನ್ನು ಮಾಡ್ತಾರೆ. ಟೆಕ್ನಾಲಜಿ ಏನಿದೆ ಗ್ಲೋಬಲ್ ವರ್ಲ್ಡ್ ಅಲ್ಲಿ ಬೆಂಗಳೂರು ಸಿಟಿ ಬಹಳಷ್ಟು ಮುಂದೆ ಬರೆದಿದ್ದು, ಬೆಂಗಳೂರು ಸಿಟಿ ಪೊಲೀಸ್ ಏನಿದೆ ಬಹಳಷ್ಟು ಟೆಕ್ನಾಲಜಿಯನ್ನ ಲೆವರೇಜ್ ಮಾಡೋದು, ಅಂದ್ರೆ ಉಪಯೋಗ ಮಾಡೋದು. ನಾವು ನಮ್ಮ ಕಾರ್ಯವೈಖರಿಯಲ್ಲಿ, ದೈನಂದಿನ ಕೆಲಸದಲ್ಲಿ, ನಮ್ಮ ಡ್ಯೂಟೀಸಲ್ಲಿ ಎಲ್ಲದರಲ್ಲೂ ಕೂಡ ಈ ಟೆಕ್ನಾಲಜಿನ ಬಳಕೆ ಮಾಡಿರುವಂಥ ಒಂದು ಕಂಟಿನ್ಯೂಸ್ ಆಗಿ we are the fore we are at the forefront, we are the leaders actually. ನಾವು ದೇಶ ಮಟ್ಟದಾಗ ನಾವು ನೋಡಿದಾಗ ಬ್ಯಾಂಗ್ಳೂರ್ ಸಿಟಿ ಬಹಳಷ್ಟು ಪ್ರಾಮುಖ್ಯತೆ, ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ ಬಹಳಷ್ಟು ಹೈಯೆಸ್ಟ್ ಪಾಸಿಬಲ್ ಲೆವೆಲ್ ಏನಂತ ನಾವು ಹೇಳ್ತೀವಿ, ಆ ಲೆವೆಲ್ಗೆ ಟೆಕ್ನಾಲಜಿನ ಬಳಸ್ತಾ ಇದ್ದೀವಿ. ಸೊ ಈ ಟೆಕ್ನಾಲಜಿನ ಬಳಸ್ಕೊಂಡ್ಬಿಟ್ಟು ನಾವೇನು ಇದನ್ನ ಒಳ್ಳೆಯ ಒಂದು ಏನು ವಿಶೇಷತೆ ಇದೆ, ಈ ಟೆಕ್ನಾಲಜಿ ಒಂದು ಒಳ್ಳೆಯ ಕೆಲಸಕ್ಕೆ, ಇನ್ನೊಂದು ಒಳ್ಳೆಯದು ಕೆಲಸ, ಒಳ್ಳೆಯದೇ ಇರುವಂಥ ಕೆಲಸ ಏನು ಅಂತಂದ್ರೆ ಈ ಕೆಲಸವನ್ನ ಅಪರಾಧ ಎಸಗಲಿಕ್ಕೆ ಇದು ಶುರು ಮಾಡುವಂಥದ್ದು. ಸೊ ಆ ಅದೇ ಟೆಕ್ನಾಲಜಿ, ಯಾವ ಟೆಕ್ನಾಲಜಿಯಿಂದ ನಾವು ಬಹಳಷ್ಟು ಮುಂದೆ ಬರಿತಾ ಇದ್ದೀವಿ, ಅದೇ ಟೆಕ್ನಾಲಜಿದು ಇನ್ನೊಂದು ಅವತಾರ ಏನು ಅಂತಂದ್ರೆ ಇದು ಸೈಬರ್ ಅಪರಾಧ. ಈ ಟೆಕ್ನಾಲಜಿನ ಬಳಕೆ ಮಾಡಿಬಿಟ್ಟು ಜನರಿಗೆ ಮೋಸ ಮಾಡೋದು, ಜನರಿಗೆ ಸುಳ್ಳು ಹೇಳ್ಬಿಟ್ಟು ಅವರಿಗೆ ಹೆದರಿಸ್ಬಿಟ್ಟು ನಂಬಿಸಿಬಿಟ್ಟು ಕೆಲವೊಂದಿಷ್ಟೆಲ್ಲ ಏನು ಅಪರಾಧಗಳನ್ನ ಇದು ಮಾಡ್ತಾರೆ. ಈ ಅಪರಾಧಗಳಲ್ಲಿ ಮುಖ್ಯವಾಗಿ ಅವ್ರೇನ್ ಮಾಡ್ತಾರೆ, ಈ ಸುಳ್ಳು ಹೆದರಿಸಿ ಮತ್ತು ಒಂದು ಫಿಯರ್ ಕ್ರಿಯೇಟ್ ಮಾಡಿ ಏನ್ ಮಾಡ್ತಾ ಇದ್ದಾರೆ, ಅವರು ಅಟ್ಯಾಕ್ ಮಾಡ್ತಾ ಇರೋದು ಜನರು, ಜನರ ಒಂದು ಮುಗ್ಧತೆ ಮತ್ತು ಒಂದು ಇದು ಅಂತ ಹೇಳ್ಬೋದು. ಅವರು ಅಟ್ಯಾಕ್ ಮಾಡೋದು ಅವರ ಬ್ಯಾಂಕ್ ಅಕೌಂಟ್ಸ್ಗಳು.
ಬ್ಯಾಂಕ್ ಅಕೌಂಟ್ಸ್ ಇರ್ಬೋದು, ಅವ್ರ ಹತ್ರ ಇರುವಂತಹ ದುಡ್ಡು ಇರ್ಬೋದು, ಅದು ಡಿಜಿಟಲಿ ಮಾತ್ರ ಟ್ರಾನ್ಸ್ಫರ್ ಮಾಡ್ತಾರೆ, ಫಿಸಿಕಲಿ ಏನೂ ಆಗಲ್ಲ. ಸೈಬರ್ ಕ್ರೈಮ್ದು ವಿಶೇಷತೆ ಅದು, ಪ್ರತಿಯೊಂದು ವರ್ಚುವಲ್, ಫಿಸಿಕಲ್ ಯಾವುದು ಇರಲ್ಲ. ಕ್ರೈಮು ಅಪರಾಧಿನೂ ಇರಲ್ಲ, ಅಪರಾಧ ಮಾಡಿದ ಒಂದೇನು ಮೆಥಡ್ಸ್ ಇದಾವೆ ಅದನ್ನು ಕೂಡ ವರ್ಚುವಲ್ ಮೋಡಲ್ಲಿ ಮಾಡ್ತಾರೆ. ಇದು ನಮಗೆ ಸೈಬರ್ ಕ್ರೈಮ್ ಅಂತ.
ಸರ್, ಸೈಬರ್ ಕ್ರೈಮ್ ಆಗಿದೆ ಅಂತ ಗೊತ್ತಾದ ಕೂಡಲೇ ಯಾರನ್ನ ಸಂಪರ್ಕಿಸಬೇಕು, ಕಂಪ್ಲೇಂಟ್ ಯಾರಿಗೆ ಕೊಡಬೇಕು?
ನೋಡಿ, ಮುಖ್ಯವಾಗಿ ನಾವು ಯಾವಾಗಲೂ ಹೇಳ್ತೀವಿ, ಈ ಸೈಬರ್ ಕ್ರೈಮ್ಸ್ ಯಾವಾಗ ಆಗಿದೆ ಅಂತ ಏನು ಅದಕ್ಕಿಂತ ಮುಂಚೆ ಹೇಳಲಿಕ್ಕೆ ಬಯಸ್ತೀನಿ. ಏನು ಅಂತಂದ್ರೆ, ಯಾವುದೇ ಅಪರಾಧ ಮೊಬೈಲ್ ಫೋನ್ಸ್ ಏನು ಬಂದಿದೆ, ಆ ಮೊಬೈಲ್ ಫೋನ್ಸ್ದು ಅಡ್ವಾಂಟೇಜ್ ತಗೊಂಡ್ಬಿಟ್ಟು ಇದನ್ನ ಯೂಸ್ ಮಾಡ್ತಿದ್ದಾರೆ ಜಾಸ್ತಿ. ಪ್ರತಿಯೊಬ್ಬರ ಹತ್ರ ಈಗ ಒಂದಲ್ಲ ಒಂದು ಮೊಬೈಲ್ ಫೋನ್ಸ್ ಇದ್ದೇ ಇದ್ದಾವೆ. ಆ ಮೊಬೈಲ್ ಫೋನ್ಸ್ಗೆ ಕರೆ ಮಾಡಿಬಿಟ್ಟು ಈಗಾಗಲೇ ಹೇಳಿದ ಹಾಗೆ ಜನರಿಗೆ ಹೆದರಿಸಿ ಅವರಿರುವಂಥ ಸೆನ್ಸಿಟಿವ್ ಇನ್ಫಾರ್ಮೇಶನ್ ಅವ್ರಿಗೆ ಹೇಳಿ, ನಿಮ್ದು ಕೊರಿಯರ್ ಇದೆ, ನಿಮ್ದು ಜಾಬ್ ಇದೆ, ನಮ್ದು ಇದು ಇದೆ, ಅದೆಲ್ಲ ಹೇಳಿ ಒಂದೇನು ಅಪರಾಧ ಎಸಗ್ತಾರೆ. ಅದು ಇಮಿಡಿಯೇಟ್ ಆಗಿ ಅವರು ಒನ್ ನೈನ್ ತ್ರೀ ಜೀರೋ ಅಂತ ಒಂದು ಇದು ಇದೆ, ಟೋಲ್ ಫ್ರೀ ನಂಬರ್ ಇದೆ. ಆ one nine three zero contact ಮಾಡಬೇಕು. ಅವ್ರು ಹೇಳಿದ ನಂತರ nearest cyber crime police station ಏನಿದೆ, ಅಂದರೆ ಸೆನ್ ಪೊಲೀಸ್ ಸ್ಟೇಷನ್ ಅಂತ ನಾವೇನು ಕರಿತೀವಿ, ಆ ಸ್ಟೇಷನ್ಗೆ ಭೇಟಿ ಕೊಡಬೇಕು. First one nine three zero call ಮಾಡಲಿ, ಅಲ್ಲಿ ಅದಾದ ನಂತರ one one two or one nearest cyber crime police station ಅವ್ರು ಯಾವ ಏರಿಯಾದಾಗ ಇರ್ತಾರೆ ಅಲ್ಲಿ ಹೋಗ್ಬಿಟ್ಟು ಅದನ್ನ ಈ ಕೇಸನ್ನು ರಿಜಿಸ್ಟರ್ ಮಾಡಬೇಕು. ಎಷ್ಟು ಬೇಗ ಸ್ಟೇಷನ್ಗೆ ಹೋಗ್ಬಿಟ್ಟು ಅದನ್ನ ಇದು ಮಾಡ್ತಾರೆ ಅಷ್ಟು ಸಾಧ್ಯತೆಗಳು ಏನು ಅಂತಂದ್ರೆ ಅವರು ಕಳೆದು ಕಳೆದುಕೊಂಡಿರುವಂಥ ದುಡ್ಡು ಏನಿದೆ ತೀವ್ರಗತಿಯಲ್ಲಿ ನಮಗೆ ಹುಡುಕಲಿಕ್ಕೆ ಈಸಿ ಆಗುತ್ತೆ.
ಸರ್, ಸೈಬರ್ ಕ್ರೈಮ್ ಅಲ್ಲಿ ನೀವು ಗೋಲ್ಡನ್ ಅವರ್ ಅಂತ ಹೇಳ್ತೀರಾ, ಈ ಗೋಲ್ಡನ್ ಅವರ್ ಅಂದ್ರೆ ಏನು?
ಈ ಸೈಬರ್ ಕ್ರೈಮ್ಸ್ ಅಲ್ಲಿ ಗೋಲ್ಡನ್ ಅವರ್ ಅಂತ ಇದೆ ಇರೋದು. ಆ ಗೋಲ್ಡನ್ ಅವರ್ ಡಿಫ್ ಡೆಫಿನೇಷನ್ ಏನಿದೆ ಜನರಿಗೆ ಸ್ವಲ್ಪ ಅರ್ಥ ಆಗ್ಬೇಕಾದ್ರೆ ಅದು ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಏನು ಅಂತಂದ್ರೆ ಗೋಲ್ಡನ್ ಅವರ್ ಅಂದ್ರೆ ಇಮಿಡಿಯೇಟ್ ಆಗಿ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ, ಒಂದು ಯಾವುದೋ ಕೂರಿಯರ್ ನಾನು ತಗೊಂಡಿದ್ದೀನಿ ಅಂತ, ಕೂರಿಯರ್ ನಾನು ಪಾರ್ಸಲ್ ನಾನು ಕೊಟ್ಟೇ ಇಲ್ಲ, ತಗೊಂಡೇ ಇಲ್ಲ ಅಂತಂದ್ರೆ, ಪರ್ಚೇಸೇ ಮಾಡಿಲ್ಲ ಅಂತಂದ್ರೆ, ಯಾರೋ ನಂದು ಕೂರಿಯರ್ ಇದೆ ಅಂತ ಹೇಳಿದ್ರೆ ಅದು ಹೆಂಗೆ ಸಾಧ್ಯ? ಹಾ, ಫ್ರೀ ಆಗಿ ಅಂತೂ ಯಾರು ಕೊಡೋಕ್ಕಾಗಲ್ಲ. ಸೊ ಇಮಿಡಿಯೇಟ್ ಆಗಿ ನೀವು ಆ ಅಲರ್ಟ್ನೆಸ್ ಏನಿದೆ ಅಲ್ಲ ಅದು ಇಂಪಾರ್ಟೆಂಟ್ ಇದೆ. ಆದ್ರೂ ಕೂಡ ಜನರ ಒಂದು ಏನೋ ಒಂದು ಮುಗ್ಧತೆಯನ್ನ ಮಿಸ್ಯೂಸ್ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ಹೆದರ್ಸಿ ಏನಿದು ಮಾಡ್ತಾರೆ, ಮಾಡಿದ ನಂತರ ಇಮಿಡಿಯೇಟ್ ಆಗಿ ಇಮಿಡಿಯೇಟ್ ಆಗಿ within few minutes one nine three ಜೀರೋಗೆ ಕಾಲ್ ಮಾಡಬೇಕು, ಒನ್ ಒನ್ ಟೂಗೆ ಅಥವಾ ಪೊಲೀಸ್ ಸ್ಟೇಷನ್ ಯಾವುದು ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಏನಿದೆ ನಿಯರೆಸ್ಟು ಅಲ್ಲಿ ಅವರು ಇದು ಮಾಡಬೇಕು. With as early as possible. ಎಷ್ಟು ಬೇಗ ಇದು ಮಾಡ್ತಾರೆ ಅದು ಗೋಲ್ಡನ್ ಅವರೇ ಅದು. ಎಷ್ಟು ಬೇಗ ರಿಪೋರ್ಟ್ ಮಾಡ್ತಾರೆ ಅದ್ರ ಬಗ್ಗೆ, ಅಪರಾಧ ಆಗಿರೋ ಬಗ್ಗೆ ಅಥವಾ ಇದೇನು ದುಡ್ಡು ಕಳ್ಕೊಂಡಿದ್ರ ಬಗ್ಗೆ ಇಮಿಡಿಯೇಟ್ ಆಗಿ ಅವರು ನಮ್ಮ ಪೊಲೀಸ್ಗೆ ಹೇಳಬೇಕು ಅಂತ ಹೇಳಿ.
ಸರ್, ಸೈಬರ್ ಕ್ರೈಮ್ ಆಗಿರೋ ಅಂಥದ್ರಲ್ಲಿ ಕಳ್ಕೊಂಡಿರೋರ್ಗೆ ರಿಕವರಿ ಮಾಡಿ ದುಡ್ಡು ವಾಪಸ್ ಕೊಡ್ಸೋದಕ್ಕೆ ಚಾನ್ಸಸ್ ಇಲ್ಲ ಅಂತ ಜನ ಭಾವಿಸ್ತಾರೆ, ಅದಕ್ಕೆ ಏನು ಹೇಳ್ತೀರಾ ಸರ್?
ಅದು ಅದು ಸರಿಯಲ್ಲ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಒಂದು ಕ್ಲಾರಿಟಿ ಇರಬೇಕು. ಏನಂತಂದ್ರೆ, ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಒಂದು ಮುಗ್ಧತೆಯನ್ನ ನೀವು ಸ್ಟುಪಿಡಿಟಿ ಆಗಿ ನೀವು ಕನ್ವರ್ಟ್ ಮಾಡ್ಕೊಂಡಿದ್ದೀರಾ. ಹ್ಮ್ ಅದನ್ನ ನೀವು ಅವ್ರು ಹೇಳಿದ್ದನ್ನ ನಂಬಿಬಿಟ್ಟು ನೀವು ದುಡ್ಡನ್ನ ನಿಮ್ಮದು ಕಷ್ಟಪಟ್ಟಿರುವಂತ ಒಂದೇನು ಸೇವಿಂಗ್ಸ್ ಇದೆ ನೀವು ಕೊಟ್ಬಿಟ್ಟಿದ್ದೀರ. ಅದು ಹೇಗೆ ಡಿಜಿಟಲಿ ಟ್ರಾನ್ಸ್ಫರ್ ಮಾಡಿದ್ದೀರ. ಇಂಥ ದುಡ್ಡನ್ನ ಅವರು ಯಾವ ಅಕೌಂಟಿಗೆ ನೀವು ಹಾಕ್ತೀರಾ, ಆ ಅಕೌಂಟು ಫರ್ದರ್ ಅಲ್ಲಿಂದ ಬೇರೆ ಬೇರೆ ಕಡೆ ಎಲ್ಲ ಡೈವರ್ಟ್ ಆಗುತ್ತೆ, ಖರ್ಚು ಮಾಡ್ಬೋದು, ಬೇರೆ ಇನ್ನೊಂದು ಅಕೌಂಟ್ಗೆ ಇದು ಮಾಡ್ಬೋದು, ವರ್ಲ್ಡ್ ವೈಡ್ ಎಲ್ಲಿ ಬೇಕಾದ್ರೂ ಹಾಕ್ಬೋದು ಅವರು, ಆಯ್ತಾ? ಸೊ ಈ ಅಮೌಂಟು ಅದನ್ನ ನಾವು ಟ್ರೇಲ್ಸ್ ಅಂತ ಕರಿತೀವಿ. ಆ ಟ್ರೇಲ್ಸ್ ಅನ್ನು ನಾವು ಇಟ್ಕೊಂಡ್ಬಿಟ್ಟು ಅದನ್ನ ನಾವು ಮಾಡ್ಬೇಕಾದ್ರೆ ಅದು ಒಂದು ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಪ್ರಾಸೆಸ್ಸು. ಆಮೇಲೆ ಅದನ್ನ ಅಕೌಂಟ್ಸ್ ನಾವೆಲ್ಲ ಫ್ರೀಸ್ ಮಾಡೋದು ಅದೆಲ್ಲ ನಾವು ಮಾಡ್ತೀವಿ. ಅದು ಮಾಡಿದ ನಂತರ ಅದಕ್ಕೆ ಒಂದು ಲೀಗಲ್ ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡಿಬಿಟ್ಟು ಅದನ್ನ ನಾವೇನು ಕೊಡಬೇಕಾಗಿದೆ, ಅದು ಸ್ವಲ್ಪ ಸ್ಲೋ ಪ್ರಾಸೆಸ್ ಇದೆ. Sometimes it might take three months or it might take six months also, but ಸಿಗುತ್ತೆ. ಒಂದ್ಸಲ ಅಕೌಂಟ್ ನಾವು ಫ್ರೀಸ್ ಮಾಡಿದ ನಂತರ ಅವ್ರದ್ದು ಯಾವ್ದು ಅಮೌಂಟ್ ಕಳ್ಕೊಂಡಿರ್ತಾರೆ ಅಮೌಂಟ್ ಸಿಗುತ್ತೆ. ತಾಳ್ಮೆ ಬೇಕು ಮತ್ತು ಅದು ಸಿಗೋದು guarantee. Once account is done, ಎಲ್ಲನೂ ಡಿಜಿಟಲ್ ಇದೆ, ಯಾರು ಅದನ್ನ ಮಿಸ್ಯೂಸ್ ಮಾಡೋಕ್ಕಾಗಲ್ಲ. ಸೊ ಆ ದಿಶೆಯಲ್ಲಿ ಅದನ್ನ ನಾವು ಪ್ರಾಸೆಸ್ ಅನ್ನ ಕಂಟಿನ್ಯೂ ಮಾಡ್ತೀವಿ.
ಸರ್, ಸೈಬರ್ ಕ್ರೈಮ್ ಆಗದೆ ಇರೋದಕ್ಕೆ ಅದಕ್ಕೆ ಏನು ಪ್ರಿವೆನ್ಷನ್ ಅಥವಾ ಪ್ರಿಕಾಷನ್ಸ್ ತಗೊಳ್ಬೇಕು ಅಂತ ಹೇಳ್ತೀರಾ sir?
First and foremost prevention ಏನು ಅಂತಂದ್ರೆ ನೀವು ಅಲರ್ಟ್ ಆಗಿರ್ಬೇಕು. ಅಲರ್ಟ್ ಆಗಿರ್ಬೇಕು. ಏನು ಅಲರ್ಟ್ನೆಸ್ ಅಂತಂದ್ರೆ, ಯಾರೇ ಫೋನ್ ಮಾಡಲಿ ಯಾರೇ ಫೋನ್ ಮಾಡಲಿ ಅವ್ರು ಹೇಳ್ತಾರೆ ಕಸ್ಟಮ್ಸು, ಪೊಲೀಸ್ ಇಲಾಖೆ, ಸೈಬರ್ ಕ್ರೈಮ್ ಪೊಲೀಸ್ ಮುಂಬೈ, ಆಮೇಲೆ ಇಂಟರ್ಪೋಲು, ಯಾವುದೇ ಇಡೀ ಜಗತ್ತಲ್ಲಿ ಯಾವುದೇ ಎಫ್ ಬಿ ಐ ಯಾವುದೇ ಇದ್ರು ಹೇಳಿ, ಹೆದರೋದು ನೆಸೆಸರಿ ಇಲ್ಲ. ನಾವು ಹೆದರೋದು ನೆಸೆಸರಿ ಇಲ್ಲ, ನಂಬರ್ ಒನ್. ಎರಡನೇ ಪಾಯಿಂಟು, ಯಾವ ಸೇವೆಯನ್ನು ನಾವು ಕೇಳೇ ಇಲ್ಲ, ಯಾವ ಕೂರಿಯರನ್ನು ನಾವು ಪರ್ಚೇಸ್ ಮಾಡೇ ಇಲ್ಲ, ಯಾವ್ದು ಐಟಮ್ಸ್ ನಾವು ಪರ್ಚೇಸ್ ಮಾಡಿಲ್ಲ ಅಂದ್ರೆ, ಮಲೇಷ್ಯಾನೋ ಹಾಂಗ್ಕಾಂಗೋ ತೈವಾನೋ ಅಲ್ಲಿಂದ ನಾವು ಐಟಮ್ಸ್ ಬರ್ತಾ ಇದೆ ಅಂತ ಯಾರೋ ಫೋನ್ ಮಾಡ್ತಾ ಇದ್ದಾರೆ, ಅದು ನಂಬುವಂಗೆ ಹೆಂಗೆ ಆಗುತ್ತೆ? ಆ ಈ ಸ್ಟುಪಿಡಿಟಿವನ್ನ ನಾವು ಬಿಡಬೇಕಾಗಿದೆ ಫಸ್ಟ್. ಇದು ಒಂದು ರೀತಿಯಿಂದ ಸ್ಟುಪಿಡಿಟಿ, ಮುಗ್ಧತೆ ಮತ್ತು ಸ್ಟುಪಿಡಿಟಿ ಮಧ್ಯೆ ಒಂದು ಥಿನ್ ಲೈನ್ ಇದೆ, ಅದು ಆ ಥಿನ್ ಲೈನ್ ಇದು ಕ್ಯಾಟಗರಿ. ಸೊ ಅದಕ್ಕೆ ನಾವು ಒಂದು ಸ್ವಲ್ಪ ಇದನ್ನ alertness with clarity. First question ನಮ್ಮ ಥಾಟ್ ಪ್ರಾಸೆಸ್ಗೆ ಏನ್ ಬರಬೇಕು ಅಂದ್ರೆ, ನಾನು ಕೂರಿಯರ್ ನಾನೇನೋ ಐಟಮ್ ಆರ್ಡರ್ ಮಾಡಿಲ್ಲ ಒಂದು, ಜಾಬ್ ಫ್ರಾಡ್ಸ್ ಅಲ್ಲಿ ಇನ್ನೊಂದು, ಪ್ರತಿಯೊಂದಕ್ಕೂ ಒಂದೊಂದು ಇದು ಇದಾವೆ ಪ್ರಿವೆನ್ಷನ್ ಮಾಡೋಕೆ. ಈಗ ಒಬ್ರು ಜಾಬ್ ಮಾಡ್ತಾ ಇರ್ತಾರೆ, ಆ ಜಾಬ್ ಮಾಡ್ಕೊಂಡ್ಬಿಟ್ಟು ಒಳ್ಳೆ ಸ್ಯಾಲ್ರಿ ಕೂಡ ಇರುತ್ತೆ. ಆ ಸ್ಯಾಲ್ರಿಯನ್ನ ಅಷ್ಟರೊಳಗಡೆ ನಾವು ಖುಷಿಯಾಗಿರ್ಬೋದು, ಆದ್ರೆ ಅದ್ರ ಜೊತೆಗೆ ಇನ್ನಷ್ಟು ನಾವು ದುಡ್ಡು ಮಾಡ್ಬೋದು. ಅಂದ್ರೆ ಆನ್ಲೈನ್ ಜಾಬ್ ಫ್ರಾಡ್ಸ್. ಈ ಥಾಟ್ ಪ್ರಾಸೆಸ್ ಅನ್ನ ಅವ್ರು ಮಿಸ್ಯೂಸ್ ಮಾಡ್ತಾ ಇದ್ದಾರೆ, Perpetrators are misusing it. So ಅದಕ್ಕೆ ಈ ಟೈಪು ಟೆಲಿಗ್ರಾಮು ಅಥವಾ ಇನ್ನಿತರ ಕೆಲವೊಂದು ಆ್ಯಪ್ಸ್ ಏನು ಬಳಕೆ ಮಾಡಿಬಿಟ್ಟು ಜನರಿಗೆ ಆ ಜನರ ಮುಗ್ಧತೆ ಅಥವಾ ಜನರು ಗ್ರೀಡ್ ಏನಿದೆ, greed to make more money is this being misused by this people. ಆ ರೀತಿ ಕೆಲವೊಂದಿಷ್ಟು ಈ ಪ್ರಿವೆಂಟಿವ್ ಆಸ್ಪೆಕ್ಟ್ಸ್ ಹೇಳ್ಬೋದು. ಬಟ್ Largely you have to be alert and you have to be careful when you receive the call. ಆಮೇಲೆ ಇದು ನಮ್ಮ ವಿಚಾರದಲ್ಲಿದೆ, ಯಾವ ಫೋನ್ ನಂಬರ್ ನಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಇಲ್ವೇ ಇಲ್ಲ, ಆ ಫೋನ್ ನಂಬರ್ ಯಾಕೆ ನಾವು ರಿಸೀವ್ ಮಾಡಬೇಕು? ಇದು ಇನ್ನೊಂದು ಪ್ರಶ್ನೆ. ಏನಂತೀರಾ? ನಿಮಗೆ phone number, contact phone number ಅಂದ್ರೆ ಏನು? ಫೋನ್ ಇರೋದು ಎದಕ್ಕೆ? It's a personal mobile phone ಅಲ್ವಾ? ಪರ್ಸನಲ್ ಮೊಬೈಲ್ ಫೋನ್ಗೆ ಯಾರೋ ಒಬ್ರು ಅನ್ನೋನ್ ಕಾಲರ್ಸ್ ಫೋನ್ ಮಾಡ್ತಾ ಇದಾರೆ ಅಂದ್ರೆ ನಾವು ರಿಸೀವ್ ಮಾಡಿದ್ರೆ ನಮ್ಗೆ ನಾವು ಇದು ತೊಂದರೆ ಏನಿಲ್ವೇ ಅಲ್ವಾ? No need to receive the phone. So that is another thing which comes to my mind.
Sir, ಇವಾಗ ರಿಕವರಿ ಆಗಿರೋದ್ರ ಬಗ್ಗೆ ಹೇಳ್ತೀರಾ ಸರ್?
Okay. ದಿನಾಂಕ ಇಪ್ಪತ್ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಒಂದು ಕಂಪನಿಯವರು ನಮ್ಮ ಸೆನ್ ಪೊಲೀಸ್ ಸ್ಟೇಷನ್ ಆಗ್ನೇಯ ವಿಭಾಗ ಅಲ್ಲಿ ಅವರೊಂದು ಕಂಪ್ಲೇಂಟ್ ಮಾಡ್ತಾರೆ. ಅವರ ಕಂಪನಿಯಲ್ಲಿ ಇರುವಂಥ ಏನು ವೌಚರ್ಸ್ ಈ ಗ್ರಾಹಕರಿಗೆ ಏನು ಕೊಡಬೇಕು, ಅಕೌಂಟ್ ಹೋಲ್ಡರ್ಸು ಅಥವಾ ಏನು ಈ ಪಾಯಿಂಟ್ಸ್ ಅಂತ ಕೊಡ್ತಾರೆ, ಏನೋ ವೌಚರ್ಸ್ ಮುಖಾಂತರ ಕೆಲವೊಂದಿಷ್ಟು ಪಾಯಿಂಟ್ಸ್ ಕೊಡ್ತಾರೆ. ಆ ಪಾಯಿಂಟ್ಸ್ ಮುಖಾಂತರ ಈ ವೌಚರ್ಸ್ ಐದು ಸಾವಿರ ಹತ್ತು ಸಾವಿರ ವಿವಿಧ ಅಮೌಂಟ್ ಡಿನಾಮಿನೇಷನ್ಸ್ ಅನ್ನು ಅವ್ರು ಕೊಡ್ತಾರೆ. ಆ ಅಮೌಂಟ್ಗೆ ಈ ಕಂಪ್ನಿ ಇದನ್ನು ಯೂಸ್ ಮಾಡುತ್ತೆ. ಈ ಕಂಪ್ನಿ ಬೇರೆ ಬೇರೆ ಗ್ರಾಹಕರಿಗೆ ವಿವಿಧ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಏನಿದಾವೆ, ಅಕೌಂಟ್ ಹೋಲ್ಡರ್ಸ್ ಏನಿದ್ದಾರೆ, ಕ್ರೆಡಿಟ್ ಕಾರ್ಡ್ ಹೋಲ್ಡರ್ಸ್ ಅದು ಇದು ಇನ್ನಿತರ ಎಲ್ಲನೂ ಕೂಡ ಆ ಅಮೌಂಟನ್ನು ಆ ಚೆಕ್ ವೌಚರ್ಸ್ ಏನು ಕೊಡೋದಿದೆ, ಆ ವೌಚರ್ಸ್ ಕೊಡುವಂಥ ಒಂದು ಈ ಫೆಸಿಲಿಟಿ ಈ ಕಂಪ್ನಿಯವ್ರು ಮಾಡ್ತಾರೆ. ಆ ಫೆಸಿಲಿಟಿಯಲ್ಲಿ ಆ ಕಂಪ್ನಿ ಕೆಲವೊಂದು ಏನಿರುತ್ತೆ ಒಂದು ಆನ್ಲೈನ್ ಮುಖಾಂತರ ಮಾಡುವಂಥ ಒಂದು ಪ್ರಾಕ್ಟೀಸು. ಈ ಆನ್ಲೈನ್ ಮುಖಾಂತರ ಮಾಡೋದಕ್ಕೆ ಒಬ್ಬ ವ್ಯಕ್ತಿ, ಇವನು ಆಂಧ್ರ ಪ್ರದೇಶ ಮೂಲದ ವ್ಯಕ್ತಿ, ಹುಡುಗ, ಟೆಕ್ಕಿ, ಅವನು ಕೂಡ ಒಂದು ಈ ಹ್ಯಾಕಿಂಗ್ ಸ್ಕಿಲ್ಸನ್ನು ಕಲಿ ಕಲ್ ಕಲ್ತ್ಕೊಂಡಿರೋವನು ಸ್ಮಾರ್ಟ್ ಆಗಿದ್ದಾರೆ in terms of hacking. So ಇದನ್ನ ತಿಳ್ಕೊಂಡ್ಬಿಟ್ಟು ಅವನು ಆ ಕಂಪ್ನಿಯಲ್ಲಿರುವಂಥ ಕೆಲವೊಂದು ವೌಚರ್ಸ್ ಏನು ನಂಬರ್ಸ್ ಇದ್ದಾವೆ ಅದನ್ನೆಲ್ಲ ತಿಳ್ಕೊತಾನೆ. ಗೆಸ್ ವರ್ಕ್ ಮಾಡಿಬಿಟ್ಟು ಅದ್ರೊಳಗೆ ಏನು ಈ ಟೆಕ್ನಾಲಜಿ ಮುಖಾಂತರ ಏನು ಅದು ವೌಚರ್ಸ್ ಡಿಸ್ಟ್ರಿಬ್ಯೂಷನ್ ಆಗಬೇಕು ಆ ಇದನ್ನ ಅವನು ಕ್ರ್ಯಾಕ್ ಮಾಡ್ತಾನೆ. ಅದನ್ನ ವೌಚರ್ಸ್ ಅನ್ನ ಕ್ರ್ಯಾಕ್ ಮಾಡಿಬಿಟ್ಟು ಆ ಡೀಟೇಲ್ಸ್ ಅನ್ನ ತಗೊಂಡು ಅವನು ವಿವಿಧ ಇ ಕಾಮರ್ಸ್ ವೆಬ್ಸೈಟ್ಸ್ ಏನಿದ್ದಾವೆ, ಇ ಕಾಮರ್ಸ್ ವೆಬ್ಸೈಟ್ಸ್ ಅಂತಂದ್ರೆ ಫ್ಲಿಪ್ಕಾರ್ಟು, ಅಮೆಝಾನು ಮತ್ತೆ ಇನ್ನಿತರ ಬಹಳಷ್ಟು ಕಂಪ್ನೀಸ್ ಇದ್ದಾವೆ. ಆ ಕಂಪ್ನಿಗಳಲ್ಲಿ ವಿವಿಧ ಪ್ರಾಡಕ್ಟ್ಸ್ ಅನ್ನ ಪರ್ಚೇಸ್ ಮಾಡ್ತಾನೆ. ಮುಖ್ಯವಾಗಿ ಇವನ ಹತ್ರ ಬಹಳಷ್ಟು ಈ ಪೌಂಡ್ಸ್ ದುಡ್ಡು ಕ್ರೋರ್ಸ್ ಟುಗೆದರ್ ಅಮೌಂಟ್ ಅನ್ನ ಸಿಕ್ಕಿರೋದ್ರಿಂದ ಅವನು ಮುಖ್ಯವಾಗಿ ಇನ್ವೆಸ್ಟ್ಮೆಂಟ್ ಮಾಡಿರೋದು ಬಂಗಾರದಲ್ಲಿ. ಸೊ ಬಂಗಾರದ ನಾಣ್ಯ ಅಂತ ನಾವು ಹೇಳಿ ಹೇಳ್ತೀವಿ, ನಾಣ್ಯದನ್ನ ಯೂಸ್ ಮಾಡಲಿಕ್ಕೆ ಇಷ್ಟು ಅವನು ಪರ್ಚೇಸ್ ಮಾಡ್ತಾನೆ. ಆ ಪರ್ಚೇಸ್ ಮಾಡಿಬಿಟ್ಟು ಅದನ್ನ, ಯಾಕಂದ್ರೆ ಲಿಕ್ವಿಡಿಟಿ ಲಿಕ್ವಿಡಿಟಿ ಜಾಸ್ತಿ ಇರುತ್ತೆ ಅಂತ ಅದನ್ನು ಪರ್ಚೇಸ್ ಮಾಡ್ತಾನೆ. ಈ ನಾಣ್ಯ ಏನಿದೆ ಅದು ಟ್ವೆಂಟಿ ಫೋರ್ ಕ್ಯಾರೆಟ್ ನಾಣ್ಯ. Total five point two six nine kilo of gold ಅವನು ಇದು ಮಾಡಿರೋದು. ಅದರ ವರ್ತ್ ಏನಿದೆ ಮೂರು ಕೋಟಿ ಮೂರು ಕೋಟಿ ನಲವತ್ತು ಲಕ್ಷ ಇದು ನಮ್ದು ವರ್ತ್ ಇದೆ. ಅದೇ ರೀತಿ ಬೆಳ್ಳಿನೂ ಕೂಡ ಒಂದು ಇಪ್ಪತ್ತೇಳು point two point five zero ಅವನು ಬೆಳ್ಳಿ ಪರ್ಚೇಸ್ ಮಾಡ್ತಾನೆ. ಹನ್ನೊಂದು ಲಕ್ಷ ಕ್ಯಾಶ್ ಅವನ ಹತ್ರ ಸಿಗುತ್ತೆ. ಆಮೇಲೆ ವಿವಿಧ ಕಂಪನಿಯ ದ್ವಿಚಕ್ರ ವಾಹನಗಳ ಪರ್ಚೇಸ್ ಮಾಡ್ತಾನೆ. ಮತ್ತೆ ಫ್ಲಿಪ್ಕಾರ್ಟು ಮತ್ತೆ ಅಮೆಝಾನ್ ಅಲ್ಲಿ ಬೇರೆ ವಿವಿಧ ಕೆಲವೊಂದಿಷ್ಟು ಏನು ಅಕೌಂಟ್ ಪಾಯಿಂಟ್ಸ್ ಏನಿದಾವೆ ಅದು ಕ್ಯಾಶ್ ವ್ಯಾಲ್ಯೂ ಇರುತ್ತೆ, ಅದಕ್ಕೆ ಅದು ಯೂಸ್ ಮಾಡ್ಕೊತಾನೆ. ಅದು ಇದಾವೆ ಅವನ ಹತ್ರ. ಸೊ ಎರಡು ಲ್ಯಾಪ್ಟಾಪು, ಒಂದು ಮೂರು ಮೊಬೈಲ್ಗಳನ್ನ ಪರ್ಚೇಸ್ ಮಾಡ್ತಾನೆ. So all in all four point sixteen crores four point sixteen crore worth of goods, valuable goods and precious metals ಅಂತ ನಾವೇನು ಹೇಳ್ತೀವಿ, ಅದನ್ನು ಅವ್ನು ಪರ್ಚೇಸ್ ಮಾಡಿತ್ತು. ಅದನ್ನ ನಮ್ಮ ಸೈಬರ್ ಪೊಲೀಸ್ ಸ್ಟೇಷನ್ ತಂಡ ಏನಿದೆ ಆಗ್ನೇಯ ವಿಭಾಗದ್ದು, ಹೆಡೆಡ್ ಬೈ ಹರೀಶ್, ಒಳ್ಳೆ ಒಬ್ಬ ಆಫೀಸರ್ ಇದ್ದಾರೆ. ತಂಡ ಬಹಳಷ್ಟು ಚುರುಕಾಗಿ ಅದನ್ನ ಫಾಲೋ ಮಾಡಿಬಿಟ್ಟು ಇದರಲ್ಲಿ ಕಾರಣೀಭೂತರಾದ ಯಾರೊಬ್ಬ ಟೆಕಿ ಇದ್ದಾರೆ, ಹ್ಯಾಕರ್ ಇದ್ದಾರೆ, ಅವ್ರಿಗೆ ಅವರು ನಾವು ಅದನ್ನ ಸೆಕ್ಯೂರ್ ಮಾಡಿಬಿಟ್ಟು ಅವರಿಂದ ಇಷ್ಟೆಲ್ಲ ಏನು ಇದು ಸಿಕ್ಕಿದೆ ಐಟಮ್ಸ್ ಅನ್ನ ನಾವು ರಿಕವರ್ ಮಾಡಿದೀವಿ. ಆ ಪ್ರಕಾರ ಈ ರಿಕವರ್ ಮಾಡಿಬಿಟ್ಟು ಇದೆಲ್ಲ ಪ್ರಾಪರ್ಟಿ ಏನಿದೆ ರಿಕವರ್ ಮಾಡಿರುವಂಥ four point sixteen plus crores ಏನು ಅಮೌಂಟ್ ಪ್ರಾಪರ್ಟಿ ಇದೆ, ಇದೆಲ್ಲ ಆ ಪರ್ಟಿಕ್ಯುಲರ್ ಕಂಪನಿ ಯಾವುದಿದೆ ಆ ಕಂಪನಿಗೆ ನಾವು ಅದು ಹೋಗುತ್ತೆ. ಈಗ ಅದು ಕೋರ್ಟ್ ಮುಖಾಂತರ ಹೋಗಬೇಕು, ಆ ರೀತಿ ನಾವು ಇದು ಮಾಡಿದಿದೆ. ಈ ತಂಡ ಬಹಳಷ್ಟು ಒಂದು ಟೈಮಿಂದ ಇದನ್ನು ವರ್ಕ್ ಮಾಡಿದ್ದಾರೆ. ಇದನ್ನ ಮಾಡಿ ರಿಕವರಿ ಮಾಡಿಬಿಟ್ಟು ಆಮೇಲೆ ಅದು ಪರ್ಟಿಕ್ಯುಲರ್ ಕಂಪನಿಗೆ ರಿಟರ್ನ್ ಮಾಡುವಂಥ ಒಂದು ಇದು ಪ್ರಾಸೆಸ್ನಲ್ಲಿ ಇದೆ. ಇವಾಗ ಈ ಕೆಲಸದಲ್ಲಿ ಹರೀಶ್ ತಂಡದ ಜೊತೆಗೆ ನಮ್ಮ ಯಾರು ಎಂಟೈರ್ ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಏನಿದೆ, CEN police station of South East Division, ಬಹಳಷ್ಟು ಜನ ಎಲ್ಲರೂ ಕೂಡ ಹಾರ್ಡ್ ವರ್ಕ್ ಮಾಡಿ ಅದನ್ನು ಮಾಡಿದ್ದಾರೆ, ಇದನ್ನು ರಿಕವರ್ ಮಾಡಿದ್ದಾರೆ. ಆಮೇಲೆ ಇವರಿಗೆ ಕಂಟಿನ್ಯೂಸ್ ಆಗಿ ಗೈಡೆನ್ಸ್ ಆಗಿ ನಮ್ಮ ಎ ಸಿ ಪಿ ಮಡಿವಾಳ ಇದ್ದಾರೆ, ಲಕ್ಷ್ಮೀನಾರಾಯಣ್ ಅಂತ, ಅವರು ಕೂಡ ತುಂಬ ಒಂದು ಸೀರಿಯಸ್ನೆಸ್ ಇಂದ ಅದನ್ನ ಅವ್ರಿಗೆ ಗೈಡ್ ಮಾಡಿಬಿಟ್ಟು ಇದನ್ನು ಇದು ಮಾಡಿದ್ದಾರೆ. So all in all it is one of the very good cases from South East Division. Okay, thank you.
Thank you sir, thank you.